ಈ ಲೈನ್ ಅಲ್ಲಿ ಬೊಮ್ಸಂದ್ರ ತನಕ ಹೋಗಿ ವಾಪಸ್ ಬಂದೆ ಸಾವಿರಾರು ಜನ ಇದರಲ್ಲಿ ಟ್ರಾವೆಲ್ ಮಾಡ್ತಾ ಇದಾರೆ ಜನ ಬಹಳ ಖುಷಿ ಇದೆ ತುಂಬಾ ದಿವಸದಿಂದ ಕಾದಿದ್ವಿ ವರ್ಷಗಳಿಂದ ಕಾದಿದ್ವಿ ಓಪನ್ ಮಾತನಾಡಿಸಿರುವಂತಹ ಪ್ರತಿಯೊಬ್ರು ಕೂಡ ಅದು ಬೊಂಬ್ಸಂದ್ರಲ್ಲಿ ಒಂದು ಇಂಡಸ್ಟ್ರಿಯಲ್ ಟೈಮ್ ನಲ್ಲಿ ಕೆಲಸ ಮಾಡ್ತಾ ಇರುವಂತಹ ಕಾರ್ಪೆಂಟರ್ ಇರ್ಬೋದು ಇನ್ಫೋಸಿಸ್ ಅಲ್ಲಿ ಬಯೋಪಾನಲ್ಲಿ ಕೆಲಸ ಮಾಡ್ತಾ ಇರುವಂತಹ ಇಂಜಿನಿಯರ್ ಇರ್ಬೋದು ಬೆಂಗಳೂರಿನ ಯಲಹಂಕ ಇಂದ ಎಲೆಕ್ಟ್ರಾನಿಕ್ ಸಿಟಿಗೆ ಪ್ರತಿನಿತ್ಯ ಓಡಾಡ್ತಾ ಇರುವಂತಹ ಮೂರು ಗಂಟೆ ಓಡಾಡುವಂತ ಇರ್ಬೋದು ಆವರೇಜ್ ದಿನಕ್ಕೆ ಟೂ ಅವರ್ಸ್ ಈ ರೂಟ್ ನಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದವರು ಇವಾಗ ಹೆಚ್ಚು ಕಡಿಮೆ ನಲವತ್ತು ನಿಮಿಷದಲ್ಲಿ ಆ ಟ್ರಾವೆಲ್ ನ ಮಾಡ್ತಾ ಇದ್ವಿ ಒಂದು ಗಂಟೆ ಒಂದೂವರೆ ಗಂಟೆ ಅವರಿಗೆ ಟೈಮ್ ಸೇವ್ ಆಗಿದೆ ಈ ಸೇವ್ ಆಗ್ತಾ ಇರೋ ಟೈಮ್ ನಲ್ಲಿ ಏನ್ ಮಾಡ್ತೀರಾ ಅಂತ ಹೆಚ್ಚು ಕೆಲಸ ಮಾಡಬಹುದು ಪ್ರೊಡಕ್ಟಿವಿಟಿ ಜಾಸ್ತಿ ಆಗುತ್ತೆ ಮಳೆಯಲ್ಲಿ ಒಂದೊಂದು ಗಂಟೆ ಸಿಕ್ಕಾಕೊಳ್ತಿದ್ವಿ ಸರ್ ಈಗ ಮೆಟ್ರೋಲಿ ಬರೋದ್ರಿಂದ ಕಂಫರ್ಟಬಲ್ ಆಗಿ ಮನೆ ತಲುಪಬಹುದು ಇಂದು ಇಟ್ ಈಸ್ ಮೋರ್ ಕಂಫರ್ಟಬಲ್ ಇನ್ನೊಬ್ರು ಒಂದು ಮಗು ಕೇಳಿದೆ ನಿಮಗೆ ಸಿಕ್ತಾ ಇರೋ ಅಡಿಷನಲ್ ಒನ್ ಅವರ್ ಏನ್ ಮಾಡ್ತೀರಾ ಅಂತ ಮಗು ಜೊತೆ ಫ್ಯಾಮಿಲಿ ಟೈಮ್ ಕೇಳಿಬಹುದು ಅಂತ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಗ್ಯಾರಂಟೀಸ್ ಕ್ವಾಲಿಟಿ ಆಫ್ ಲೈಫ್ ಸರ್ಕಾರ ಹೆಚ್ಚು ಡಬಲ್ ಡೆಕ್ಕರ್ ಫ್ಲೈಓವರ್ ಟನಲ್ ರೋಡ್ ಮತ್ತೆ ಮತ್ತೆ ಫ್ಲೈಓವರ್ ಇದ್ರ ಮೇಲೆ ದುಡ್ಡು ಖರ್ಚು ಮಾಡೋದ್ರ ಬದಲು ಪ್ರತಿ ಒಂದು ರೂಪಾಯಿಯನ್ನು ಕೂಡ ಎಫಿಷಿಯಂಟ್ ಡೆಡಿಕೇಟೆಡ್ ಬಸ್ ಟ್ರಾನ್ಸಿಟ್ ಲೈನ್ಸ್ ಗಳು ಬೆಂಗಳೂರಿಗೆ ಟ್ರಾನ್ಸ್ ಸರ್ವಿಸ್ ಲೈನ್ಗಳು ಲಾಸ್ಟ್ ಮೈಲ್ ಫಸ್ಟ್ ಮೈಲ್ ಗೆ ಕನೆಕ್ಟಿವಿಟಿ ಬೇಕಾಗಿರುವಂತಹ ಸ್ಮಾಲ್ ಸ್ಕೇಲ್ ಬಸ್ಸಸ್ ಗಳು ಮತ್ತೆ ನಾವಿರೋ ಜಾಗದಿಂದ ಎಂಟ್ನೂರು ಒಂದು ಕಿಲೋಮೀಟರ್ ಒಳಗಡೆ ಸಿಗುವಂತಹ ಮೆಟ್ರೋ ಸ್ಟೇಷನ್ ಇದನ್ನ ನಾವೆಲ್ಲರೂ ಸೇರಿ ಮಾಡಬೇಕಾಗಿ ಇನ್ನು ರಾಜ್ಯ ಕೇಂದ್ರ ಅಂತ ಹೇಳಿ ಹೊಡೆದಾಡದಲ್ಲಿ ಮೆಟ್ರೋ ಎಷ್ಟು ಇಫೆಕ್ಟಿವ್ ಆಗಿ ಎಷ್ಟು ಬೇಗ ಕಂಪ್ಲೀಟ್ ಆಗುತ್ತೆ ಅನ್ನೋದ್ರ ಕಡೆಗೆ ಅನ್ನೋದ್ರಾವೆಲ್ಲರೂ ಸೇರಿ ಕೆಲಸ ಮಾಡಬೇಕಾಗಿ ದಿ ಕಾಸ್ಟ್ ಎಸ್ಕಲೇಷನ್ ಬಿಕಾಸ್ ಆಫ್ ಮೆಟ್ರೋ ಡಿಲೇ ಅದು ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ಎರಡು ಸಾವಿರದ ನಾಲ್ಕರಲ್ಲಿ ಫೇಸ್ ಒನ್ ಇಟ್ ವಾಸ್ ಅರೌಂಡ್ ಸಿಕ್ಸ್ ಥೌಸಂಡ್ ಅದು ಕಂಪ್ಲೀಟ್ ಆಗುವಷ್ಟೊತ್ತಿಗೆ ಹದಿನಾಲ್ಕು ಸಾವಿರ ಕೋಟಿ ಆಗಿದೆ ಫೇಸ್ ಟು ಟೂ ತೌಸಂಡ್ ಫೋರ್ಟೀನ್ ಅಲ್ಲಿ ಇನಿಷಿಯಲ್ ಕಾಸ್ಟ್ ಟ್ವೆಂಟಿ ತೌಸಂಡ್ ಕಂಪ್ಲೀಟ್ ಆಗುವಷ್ಟೊತ್ತಿಗೆ ನಲ್ವತ್ತು ಸಾವಿರ ಕೋಟಿ ಆಗಿದೆ ಇದು ಯಾರು ಬಿದ್ದು ದೀಸ್ ಆರ್ ಕ್ವೆಶನ್ ದಟ್ಸ್ ನಮ್ಮ ಎದುರುಗಡೆ ಎಲ್ಲೋ ಲೈನ್ ಕಂಪ್ಲೀಟ್ ಆಗಿದೆ ಅನ್ನೋ ಖುಷಿ ಇದೆ ಪಿಂಕ್ ಲೈನ್ ತಿರ್ಗಾ ಡಿಲೇ ಆಗಿದೆ ಅನ್ನೋ ಬೇಜಾರಿ ಫೇರ್ ಫಿಕ್ಸೇಷನ್ ತಮ್ಮಕ್ಕೆ ರಿಪೋರ್ಟ್ ಹೊರಗಡೆ ಹಾಕಿಲ್ಲ ಅನ್ನೋದು ಇನ್ನೂ ಕೂಡ ಆಗ್ರಹ ಹಾಗೆ ಇದೆ ಫೇರನ್ನು ಕಡಿಮೆ ಮಾಡಿಸ್ಬೇಕು ಮೋರ್ ಅಫೋರ್ಡೆಬಲ್ ಆಗಿ ಮೆಟ್ರೋ ಮಾಡಿಸ್ಬೇಕು ಅನ್ನುವಂತ ಫೈಟ್ ಕಂಟಿನ್ಯೂ ಆಗಿದೆ ಇನ್ನು ನಮ್ಮ ಸಬರ್ಬಂದ ಇಲ್ಲಿ ಅದು ಮೆಟ್ರೋಗಿಂತ ಕಾಸ್ಟ್ ಎಫೆಕ್ಟಿವ್ ಆದ್ರೆ ಅದು ಡಿಲೇ ಆಗ್ತದೆ ಅದನ್ನ ಕೂಡ ಅಡ್ರೆಸ್ ಮಾಡಬೇಕಾಗಿರುವಂತಹ ಚಾಲೆಂಜ್ ಏರ್ಪೋರ್ಟ್ ಗೆ ಅದು ಡೆಡ್ ಲೈನ್ ಗೆ ಕೆಲಸ ಮುಗಿಸಬೇಕು ಅನ್ನುವಂತ ಒತ್ತಡ ಹಾಕಬೇಕಾಗಿದೆ ಫೇಸ್ ತ್ರೀ ನಿನ್ನೆ ಶಂಕುಸ್ಥಾಪನೆ ಆಗಿದೆ ಬಟ್ ಆ ಕೆಲಸ ಆದಷ್ಟು ಬೇಗ ಕಂಪ್ಲೀಟ್ ಮಾಡಬೇಕಾಗಿದೆ ಶುರು ಮಾಡಿಸಬೇಕಾಗಿದೆ ಆ ಫಾರ್ಟಿ ಫೋರ್ ಕಿಲೋಮೀಟರ್ ಲೂಪ್ ಕಂಪ್ಲೀಟ್ ಆದರೆ ಒಂದು ಕಂಪ್ಲೀಟ್ ಮೆಟ್ರೋ ಸರ್ಕ್ಯುಲರ್ ರಿಂಗ್ ಬೆಂಗಳೂರಿಗೆ ಕಂಪ್ಲೀಟ್ ಆಗುತ್ತೆ ನಮ್ಮ ಇಷ್ಟೇ ಬೆಂಗಳೂರಿನ ನೀವು ಯಾವ ಭಾಗದಿಂದ ನೀವು ನಿಮ್ಮ ಮನೆ ಹತ್ರದಿಂದ ಹೊರಗಡೆ ನೀವು ಎಲ್ಲಿ ನಿಂತಿರ್ತೀರಾ ಆ ಜಾಗದಿಂದ ವಿತ್ ಇನ್ ಒನ್ ಕಿಲೋಮೀಟರ್ ನಿಮಗೆ ಒಂದು ಮೆಟ್ರೋ ಸ್ಟೇಷನ್ ಸಿಗಬೇಕು ದಟ್ ಇಸ್ ವೆನ್ ಟ್ರಾವೆಲ್ ಇನ್ ಬೆಂಗಳೂರು ವಿಲ್ ಬಿ ಕಂಫರ್ಟಬಲ್ ಎಫಿಶಿಯಂಟ್ ಅಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಸಾಮಾನ್ಯ ಜನರ ಕ್ವಾಲಿಟಿ ಆಫ್ ಲೈಫ್ ಇಂಪ್ರೂವ್ ಆಗುತ್ತೆ ಈ ಪಬ್ಲಿಕ್ ಗೆ ಹೋರಾಟ ಪಬ್ಲಿಕ್ ಗೆ ಸರ್ಕಾರದ ಜೊತೆಗೆ ಜನಪ್ರತಿನಿಧಿಗಳ ಜೊತೆಗೆ ಒತ್ತಡ ಒಂದು ಮೂವ್ಮೆಂಟ್ ಹೀಗೆ ಕಂಟಿನ್ಯೂ ಆಗಿ ಎಲ್ಲ ಬೆಂಗಳೂರಿಗರಿಗೆ ಮತ್ತೊಂದು ಸತಿ ಕಂಗ್ರಾಚುಲೇಷನ್ಸ್